ಬಳ್ಳಾರಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಯ್ಯವರು ನಮ್ಮ ಹೆಸರು. ಗೌರವಾಧ್ಯಕ್ಷರಾಗಿ ಕೋಲ ಪ್ರವೀಣ್ ಸರ್ ಅವರು ಬಳ್ಳಾರಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಗೌರವಾಧ್ಯಕ್ಷರಾಗಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಗ್ರಾಮೀಣ ಭಾಗದಿಂದ ಹಿಡಿದು ನಗರದವರೆಗೂ ಚೆಸ್ಸನ್ನು ಬೆಳೆಸಬೇಕು, ಚೆಸ್ಸನ್ನು ಉಳಿಸ್ಬೇಕು, ಚೆಸ್ ಆಡುವಂಥ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಹಾಗೂ ಏನು ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೀವಿ, ಇದರಲ್ಲಿ ವಿನ್ ಆಗಿರ್ತಕ್ಕಂಥ ಮಕ್ಕಳು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ಬೇಕು. ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯ ಹೆಸರನ್ನು ತರಬೇಕು ಅನ್ನೋದು ನಮ್ಮ ಗುರಿಯಾಗಿದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಟೂರ್ನಿಯನ್ನು ಬಳ್ಳಾರಿ ಹೃದಯ ಭಾಗದಲ್ಲಿರ್ತಕ್ಕಂಥ ಪೋಲಾ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಚೆಸ್ ಇದು ಒಂದು this is ಒಂದು ಮೈಂಡ್ ಗೇಮ್. ಇದು ಒಂದು ಒಳ್ಳೆಯ ಚತುರತೆಯಿಂದ ಆಡುವಂತಹ ಮತ್ತು ಎಲ್ಲ ಮಕ್ಕಳಿಗೂ ಏಕಾಗ್ರತೆಯನ್ನು ಬೆಳೆಸುವಂಥ ಒಂದು ಕ್ರೀಡೆ ಆಗಿದೆ. ಈ ಚೆಸ್ನಿಂದ ಅನೇಕ ಮಕ್ಕಳು ಅತ್ಯಂತ ಬುದ್ಧಿವಂತಿಕೆಯಿಂದ, ಚತುರತೆಯಿಂದ, ಚಾಣಚಕ್ಯತೆಯಿಂದ ಆಡುವಂಥ ಮನೋಭಾವನೆಯನ್ನು ಪಡ್ಕೊಳ್ತಾರೆ. ಜೊತೆಯಲ್ಲಿ ಏಕಾಗ್ರತೆಯೊಂದಿಗೆ ಪಠ್ಯ ಪುಸ್ತಕದಲ್ಲಿ ಕೂಡ ಭಾಳ ಉಪಯೋಗ ಆಗುತ್ತೆ ಇವರಿಗೆ. ಮುಂದಿನ ದಿನಗಳಲ್ಲಿ ಅತ್ಯಂತ ಬುದ್ಧಿವಂತ, ಚುರುಕಾಗಿರ್ತಕ್ಕಂಥ ಮಕ್ಕಳು ಇದರಲ್ಲಿ ಹೊರಹೊಮ್ತಾರೆ. ಹಾಗಾಗಿ ಚೆಸ್ಸು ಪ್ರತಿಯೊಬ್ಬ ಮಗು ಕೂಡ ಚೆಸ್ಸನ್ನು ಬೆಳೆಸಬೇಕು, ಚೆಸ್ಸನ್ನು ಉಳಿಸ್ಬೇಕು. ಚೆಸ್ಸಿಗೆ ನಾವು ಯಾವತ್ತೂ ಕೂಡ ಪಣ ತೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಉತ್ತಮ ಅಂತ ಒಂದು ದೊಡ್ಡ ಮಟ್ಟದ ಚೆಸ್ ಟೂರ್ನಮೆಂಟನ್ನು ಆಯೋಜನೆ ಮಾಡಲಿಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರಾದಂಥ ಕೋಲ ಪ್ರವೀಣ್ ರವರು ಮತ್ತು ನಾವು ನಾವು ಮತ್ತು ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾಗರಾಜ್ರವರು ಮತ್ತು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಇಂಟರ್ನ್ಯಾಷನಲ್ ಆರ್ಬಿಟರ್ ಆಗಿರ್ತಕ್ಕಂಥ ಬಸವರಾಜ್ರವರಿದ್ದಾರೆ ಮತ್ತು ಸಿರುಗುಪ್ಪದ ಜಗದೀಶ್ ಕೋರಿ ಅವರಿದ್ದಾರೆ, ಹೊಸಪೇಟೆಯ ಶ್ರೀಯುತ ಪ್ರಕಾಶ್ ರವರಿದ್ದಾರೆ. ಇವರೆಲ್ಲರೂ ಕೂಡ ಚೆಸ್ ಬೆಳವಣಿಗೆ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿ ಒಟ್ಟಾಗಿ ಚೆಸ್ಸನ್ನು ಮುಂದುವರಿಸಲಿಕ್ಕೆ, ಚೆಸ್ಸನ್ನು ಬೆಳೆಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. Thank you, ಧನ್ಯವಾದಗಳು.